ಸ್ಟಾರ್ಟ್.
ಮುಂದಕ್ಕೆ ನೋಡಿ, ಮುಂದಕ್ಕೆ ನೋಡ್ತಾ ಇರಿ.
ಅವ್ವ ಅವ್ವ,
ಏನು ಮಗನೇ ಹೇಳು.
ಅವ್ರದ್ದೇನೋ ಸಮಸ್ಯೆ ಇದೆ ಅಂತ ಕಣವ ಬಂದಿದ್ದಾರೆ. ಅದೇನೋ ಅವ್ರು ನೋಡವ, ಮಾತಾಡವ, ಎರಡು ಮಾತು ಮಾಡೋ, ಅದೇನು ಕೇಳಪ್ಪ.
ಏನು ನಿನ್ನ ಸಮಸ್ಯೆ ಏನು ಮಗನೇ?
ಅವ ಅವ ಅದೇ ಕಣವ, ನಮ್ಮದು ತೋಟಕ್ಕೆ ತುಂಬ ದಿನದಿಂದ ಬೋರ್ವೆಲ್ ಹಾಕ್ಸ್ತಾನೆ ಇದ್ದೀನಿ, ಎಲ್ಲೂ ಗಂಗೆ ತಾಯಿ ಬರ್ತಾನೆ ಇಲ್ಲ. ನೀವು ಏನಾರ ಒಂದು ದಾರಿ ತೋರಿಸಿ ಸರಿ, ಒಂದು ಒಂದು ಒಳ್ಳೆ ಪಾಯಿಂಟ್ ಮಾಡಿಸ್ಕೊಡವ, ಒಂದು ಒಳ್ಳೆ ಪಾಯಿಂಟ್ ಮಾಡ್ಸವ.
ಪ್ರಸಾದ ಕೊಡವ ಇಲ್ಲಿ, ನೋಡ್ತೀನಿ ಅದೇನು ಪ್ರಸಾದ ತಕೊಡವ ಇಲ್ಲಿ. ಆಯ್ತು ಕಣವ, ಆಯ್ತು ಕಣವ, ಬೆಸ ಬಂದಿದೆ ಬಂದಿದೆ.
ಬೆಸ ಬಂತ ಮಗನೇ, ಬೆಸ ಬಂತ ಮಗನೇ, ಬೆಸ ಬಂತ. ನೀನು ಎರಡು ಬೋರ್ಲ್ ಹಾಕಿದ್ದು ಏನಾಯ್ತು ಮಗನೇ ಮೊದಲು?
ಅದೇ ಕಣವ, ಒಂದ್ಸರಿ ಚೆನ್ನಾಗಿ ಬಂತು, ಇದ್ದಿದ್ದಂಗೆ ಆ ಒಳಗಡೆನೆ ಏನೋ ಭೂಮಿ ಕುಸಿದು ಎಲ್ಲ ನಿಂತೋಗ್ಬಿಟ್ಟಿದೆ ಮಾವ.
ನಿನ್ನ ನನಗೆ ಅರ್ಕೆ ಮಾಡಿದ್ದು ಕೊಟ್ಟಿಲ್ವಲ್ಲ ಮಗನೇ ನೀನು ಫಸ್ಟೇ.
ಯಾವ್ದು ಹಳೆ ಅರ್ಕಿತ್ತೇನಪ್ಪ ಮಗಿಂದು?
ಹ್ಞೂ ಇತ್ತು.
ಅವ ಇಲ್ಲ, ಈ ಸರಿ ನೆರವೇರ್ಸವ, ಎರಡು ಕಾಲಿಂದು ಕೊಡ್ತೀನಿ ಕಣವ.
ಅಮ್ಮಂದು ಹಳೆ ಅರ್ಕಿತ್ತ?
ಎರಡು ಕಾಲು ಆಗಲ್ಲ ಮಗನೇ. ಏಯ್, ನಾಲ್ಕು ಕಾಲು ಬೇಕು ನನಗೆ, ನಾಲ್ಕು ಕಾಲು.
ಆಯ್ತು
ಎರಡು ಎರಡು
ಒಪ್ಕೊಳಪ್ಪ, ಹಳೇದು ಬೇರೆ ಕೊಟ್ಟಿಲ್ಲ, ಒಪ್ಕ ನೀನು. ಅದೇನು ಮಾಡ್ಕೊಡ್ತಾಳೆ ನಮ್ಮ ತಾಯಿ.
ಅವ, ಎರಡು ಕಾಲಿಂದ ಎರಡು ಕೊಡ್ತೀನಿ ಕಣವ.
ಆಗಲ್ಲ ಮಗನೇ.
ಬೇಡಪ್ಪ, ಅದು ಅದು ಒಪ್ಪಲ್ಲ ಸರ್.
ಏ ಏ ಹೇಳು ಅವನಿಗೆ.
ಆಯ್ತು ಕಣವ,
ಏ ಒಪ್ಕೊಳ್ಳ ಮರ, ಅದು ಅದು ಹಳೇದು ಬೇರೆ ಬ್ಯಾಲೆನ್ಸ್ ಇಲ್ಸಿದ್ಯಾ.
ಆಯ್ತು ಆಯ್ತು ಕಣವ, ಆಯ್ತು ಕಣವ.
ಈಗ ಏನು ಮಾಡ್ಬೇಕು ಅಲ್ಲಿ ಅಮ್ಮವ್ರಿಗೆ?
ಒಂಚೂರು ಜಾಗ ತೋರಿಸ್ಕೊಡವ ನನಗೆ.
ಜಾಗ ತೋರಿಸ್ಕೊಡಲ್ಲ ಮಗನೇ, ನೀನು ಎರಡು ಸರಿ ಮಿಸ್ ಮಾಡಿದೀಯ ನನಗೆ.
ಇಲ್ಲ ಇಲ್ಲ, ಇವಾಗ ಮಾಡಿಸ್ಕೊಡ್ತೀನಿ ಕಣವ, ಮಾಡ್ಕೊಡ್ತೀನಿ
ಇಲ್ಲ,
ಎಷ್ಟು ದಿವಸದಲ್ಲಿ ಮಾಡಿಸ್ಕೊಡ್ತೀಯಪ್ಪ?
ಅವ. ನನಗೆ ನೀರು ಬಿದ್ದು ಎರಡು ದಿನದಲ್ಲೇ ಮಾಡ್ಕೊಡ್ತೀನಿ ಕಣವ.
ಅವ ಕೇ
ಎಷ್ಟು ಕೊಡ್ತೀಯ ಮಗನೇ?
ಎರಡು ತ ನಾಲ್ಕು
ಈಗ ಅವನು ಮಾಡಿಸ್ಕೊಡ್ತಾನೆ ಅಂತ ಪ್ರಸಾದ ತೆಗಿಯವ, ಯಾಕಂದ್ರೆ ಹೋದ ಸರಿ ಎರಡು ಸರಿ ಬೇರೆ ಇದು ಮಾಡ್ಬಿಟ್ಟಿದ್ದಾರೆ. ಆಯ್ತು ಕಣವ, ಕೆಲಸ ಬಂದೈತೆ, ಮಾಡಿಸ್ಕೊಡ್ತಾನೆ ಅಂತ ಕಾಣಿಸುತ್ತೆ.
ಕಣವ.
ನಾಲ್ಕು ಕಾಲಿಂದ ಎರಡು ಕೂಡ ಕೇಳು ಮಗನೇ.
ಏನಪ್ಪ?
ಅವ ಆಯ್ತವ, ಕಷ್ಟನ ಸುಖನ ಮಾಡ್ಕೊಡ್ತೀನಿ ಕಣವ.
ಅದು ಕರೆದೇ ಆಗ್ಬೇಕು ಮಗನೇ.
ಆಯ್ತು ಕಣವ, ನೋಡವ ಒಂಚೂರು.
ಈ ಸಾರಿ ಮಾತು ತಪ್ಪಿದ್ರೆ ಮಗನೇ ನಾನು ಸುಮ್ಮನೆ ಬಿಡ್ತೀನಿ ಅಂತ ನೀನು ಯಾವ ಕಾರಣಕ್ಕೂ ತಿಳ್ಕೊಂಬೇಡ ಮಗನೇ.
ಇಲ್ಲ ಕಣವ, ನೋಡವ ಇಷ್ಟು ಈ ಸರಿ ನೀರು ಬಿ
ನಾನು ಸಾಮಾನ್ಯ ನಾನು ಮಗನೇ ಹೇಳ್ತಿದ್ದೀನಿ, ಮೂರು ನಾಲ್ಕು ಸತಿ ಇದೇ ಥರ ಬಂದು ಬಂದು ಕೇಳ್ತೀಯ ನೀನು. ನಿನ್ನಲ್ಲಿ ಒಂದು ಇದಿಲ್ಲ, ದೃಢವಾದ ನಂಬಿಕೆ ಇಲ್ಲ ನನ್ನ ಮೇಲೆ. ನನ್ನ ನನ್ನ ನಂಬಿಲ್ಲ ನೀನು ಕರೆಕ್ಟಾಗಿ.
ಏಯ್ ಖಾಲಿ ಬಿಡಪ್ಪ, ಖಾಲಿ ಬಿಡು, ಖಾಲಿ ಬಿಡು, ಖಾಲಿ ಬಿಡು.
ಇಲ್ಲ ಕಣವ. ಆಯ್ತು ಕಣವ, ಆಯ್ತು ಕಣವ,
ಹ್ಞೂ
ಬರವ ಬರವ
ಬಾರವ, ತೋರ್ಸ್ಕೊಡವ, ತೋರ್ಸ್ಕೊಡವ.
ಬರವ.
ಯಾವ ದಿಕ್ಕಿ ಕಣವ?
ಇಲ್ಲಿ ನೋಡವ, ಇಲ್ಲಿ ಜಾಗ
ನೋಡವ ಜಾಗ.
ನಿಧಾನ ಕಣವ, ನೀನ್ ನಮ್ಮ ಕೈಲಿ ಆಗ್ತಾ ಇಲ್ಲ. ಕಲ್ಲಿಡಿಲ್ಲ, ಕಲ್ಲಿಡೋಲ್ಲ, ಕಲ್ಲಿಡಿಲ್ಲ,
ಕಲ್ಲು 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 ಕಲ್ಲು
ಕಲ್ಲಿಡಿಲಿ. ಇನ್ನೊಂದು ಮಾಡವ, ಇದು ಇನ್ನೊಂದು ಮಾಡವ, ಇನ್ನೊಂದು ಮಾಡವ, ಇನ್ನೊಂದು ಮಾಡವ.
ಇದೇನವ? ಹಾ, ಇನ್ನೊಂದು ಮಾಡವ.
ಆ ಬೇವಿನ ಸೊಪ್ಪು ಹಾಕವ, ಅದೇನೋ ಪತ್ರೆ ಹಾಕವ, ಅದಕ್ಕೆ ಪತ್ರೆ ಹಾಕವ. ಇಲ್ಲಿ ಒಂದು ಗೂಟ ನಡಪ್ಪ ಆಮೇಲೆ. ಹಾಂ, ಇನ್ನೊಂದು ಇನ್ನೊಂದು ನೋಡ್ಬೇಡ, ಇನ್ನೊಂದು ಪಾಯಿಂಟ್ ನೋಡ್ಬೇಡವ.
ಹಾ ಹಾ, ನಡ್ತೀನಿ ನಡ್ತೀನಿ.
ಬಾ.
ಇನ್ನೊಂದು ಕಲ್ತಮ್ಮ, ಇನ್ನೊಂದು ಕಲ್ತಮ್ಮ.
ಕಲ್ತಮ್ಮ.
ಕಲ್ತಾರ, ಕಲ್ತಾರಪ್ಪ.
ಹಾ.
ಹಾ.
ಆಯ್ತು ಕಣವ.
ದೇವ್ರು ಬಿಡ್ಸಂಬ, ದೇವ್ರು ಬಿಡ್ಸಂಬ.
ಇಲ್ಲೇ ಬಿಡ್ಸ್ಕೊಡು, ಇಲ್ಲೇ ಬಿಡ್ಸ್ಕೊಡ. ನೀರ್ ನೀರ್ ತಂಬರ, ನೀರ್ ತಂಬರ.